Praise the Lord. Greetings to you all in the name of our Lord and Savior Jesus Christ. Today's Bible verse, Genesis chapter forty-nine, verse twenty-five. It is your father's God who helps you, the Almighty God who blesses you. ಆದಿಕಾಂಡ ನಲವತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೈದನೇ ವಚನ. ಇದು ನಿನ್ನ ತಂದೆಯ ದೇವರಿಂದಾಯಿತು, ಆತನು ನಿನಗೆ ಸಹಾಯ ಮಾಡಲಿ. ಸರ್ವಶಕ್ತನಾದ ದೇವರಿಂದಾಯಿತು, ಆತನು ನಿನ್ನನ್ನು ಆಶೀರ್ವದಿಸಲಿ. ಈ ಮಾತನ್ನು ಯಾಕೋಬನು ಹೇಳ್ತಾ ಇದ್ದಾನೆ. ಯಾಕೋಬನು ತನಗೆ ಮರಣ ಸಂಭವಿಸುವ ದಿನಗಳು ಹತ್ತಿರ ಬರಲಿಕ್ಕಿರುವೆ ಎನ್ನುವುದನ್ನು ತಿಳಿದಂತವನಾಗಿ ತನ್ನ ಜೀವಮಾನದ ಕೊನೆಯ ದಿನಗಳಲ್ಲಿ ತನ್ನ ಹನ್ನೆರಡು ಮಂದಿ ಮಕ್ಕಳನ್ನ ತನ್ನ ಹತ್ತಿರಕ್ಕೆ ಕರೆಸಿಕೊಳ್ಳುತ್ತಾನೆ. ಆ ಹನ್ನೆರಡು ಮಂದಿ ಮಕ್ಕಳಿಗೆ ಆಶೀರ್ವಾದವನ್ನು ನುಡಿಯುತ್ತಾನೆ. ನಿಮ್ಮ ಜೀವಿತದಲ್ಲಿ ಮುಂದೆ ಸಂಭವಿಸುವ ಕಾರ್ಯಗಳನ್ನ ನಾನು ನಿಮಗೆ ತಿಳಿಸುವೆನು ಎಂಬುದಾಗಿ ಹೇಳಿ ಅವರನ್ನ ಆಶೀರ್ವದಿಸುತ್ತಾನೆ. ಆ ಒಂದು ಸಂದರ್ಭದಲ್ಲಿ ತನ್ನ ಮಗನಾದ ಯೋಸೇಫನನ್ನು ಕರೆದು ಯೋಸೇಫನನ್ನು ಆಶೀರ್ವದಿಸುವಂತಹ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾ ಇದ್ದಾನೆ. ಏನೆಂದರೆ, ಇದು ನಿನ್ನ ತಂದೆಯ ದೇವರಿಂದಾಯಿತು ಎಂಬುದಾಗಿ. ಹೌದು, ಅಬ್ರಹಾಮನ ದೇವರು, ಇಸಾಕನ ದೇವರು, ಹಾಗೆಯೇ ಯೋಸೇಫನ ತಂದೆಯಾದ ಯಾಕೋಬನ ದೇವರು, ಮೂಲ ಪಿತೃಗಳ ದೇವರಿಂದ ಇದಾಯಿತು ಎಂಬುದಾಗಿ ಹೇಳ್ತಾ ಇದ್ದಾರೆ. ಏನಾಯಿತಂದರೆ, ಇಲ್ಲಿ ಯೋಸೇಫನ ಜೀವಿತದಲ್ಲಿ ಹೆಚ್ಚಿನ ಆಶೀರ್ವಾದ ಉಂಟಾಗಿತ್ತು. ಅವನು ಉನ್ನತ ಸ್ಥಾನಕ್ಕೆ ಏರಿಸಲ್ಪಟ್ಟಿದ್ದನು, ಇಡೀ ದೇಶಕ್ಕೆ ಅಧಿಕಾರಿಯಾಗಿದ್ದನು. ಇದು ನಿನ್ನ ತಂದೆಯ ದೇವರಿಂದಾಗಿದೆ ಎನ್ನುವಂಥದ್ದನ್ನ ಇಲ್ಲಿ ಯಾಕೋಬನು ತನ್ನ ಮಗನಿಗೆ ತಿಳಿಸಿಕೊಡ್ತಾ ಇದ್ದಾನೆ. ಇದು ಸರ್ವಶಕ್ತನಾದ ದೇವರಿಂದ ಆಯಿತು ಎನ್ನುವಂಥ ಮಾತನ್ನ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾನೆ. ಇಷ್ಟೆಲ್ಲ ಆಶೀರ್ವಾದ ಪಡೆದಿರ್ತಕ್ಕಂಥ ತನ್ನ ಮಗನಿಗೆ ಅವನು ಹೇಳುತ್ತಾ ಇರುವಂತ ಇನ್ನೊಂದು ಮಾತೇನೆಂದರೆ, ಆತನು ನಿನಗೆ ಸಹಾಯ ಮಾಡಲಿ. ಅಂದರೆ ದೇವರು ನಿನಗೆ ಸಹಾಯ ಮಾಡಲಿ, ನಿನ್ನ ತಂದೆಯ ದೇವರು ನಿನಗೆ ಸಹಾಯ ಮಾಡಲಿ, ಆತನು ನಿನ್ನನ್ನು ಆಶೀರ್ವದಿಸಲಿ ಎಂಬುದಾಗಿ. ಇಷ್ಟೆಲ್ಲ ಆಶೀರ್ವಾದ ಪಡೆದಾಗ್ಯೂ ಕೂಡ ಯಾಕೆ ಮತ್ತೆ ತಿರುಗಿ ಆಶೀರ್ವದಿಸಲಿ ಎಂಬುದಾಗಿ ಹೇಳ್ತಾ ಇದ್ದಾನೆ? ಇದಕ್ಕೆ ಕಾರಣವಾದ್ರೂ ಏನಿರಬಹುದು? ಇಲ್ಲಿ ನಾವು ಆಲೋಚನೆ ಮಾಡೋಣ ಪ್ರಿಯರೇ. ಯೋಸೇಫನ ಮೇಲೆ ಅವನ ತಂದೆಯಾದ ಯಾಕೋಬನು ಅವನ ತಲೆಯ ಮೇಲೆ ಹಸ್ತವನ್ನಿಟ್ಟಾಗ ಅವನ ಜ್ಞಾಪಕಕ್ಕೆ ಬಂದಿರಬಹುದು. ಏನೆಂದರೆ, ಯೋಸೇಫನು ಬಾಲ್ಯದಲ್ಲಿಯೇ ತನ್ನ ತಾಯಿಯನ್ನು ಕಳೆದುಕೊಂಡಿದ್ದನು. ತಾಯಿಯ ವಾತ್ಸಲ್ಯ ಸಿಗದೆ ತತ್ತರಿಸಿ ಹೋದಂಥ ಬಾಲಕನು ಇವನಾಗಿದ್ದನು. ತನ್ನ ಸ್ವಂತ ಸಹೋದರರ ದ್ವೇಷಕ್ಕೆ ಇವನು ಗುರಿಯಾಗಿದ್ದನು. ತಾಯಿಯ ಪ್ರೀತಿ ದೊರೆಯದೆ ಇವನು ಎಷ್ಟು ದುಃಖ ಪಟ್ಟಿದ್ದಾನಲ್ಲ ಎಂಬುದಾಗಿ ನೆನೆಸಿಕೊಂಡು ಈ ಮಾತನ್ನು ಹೇಳ್ತಾ ಇದ್ದಾನೆ.
ಯೋಸೇಫನು ತನ್ನ ಸ್ವಂತ ಸಹೋದರರಿಗೆ ಸಹಾಯ ಮಾಡಬೇಕು, ಅವರ ಯೋಗಕ್ಷೇಮವನ್ನ ವಿಚಾರಿಸಿ ಬರಬೇಕು ಎಂಬುದಾಗಿ ಎಣಿಸಿ ಅವರನ್ನು ನೋಡಲಿಕ್ಕೆ ಅರಣ್ಯಕ್ಕೆ ಹೋಗುತ್ತಾನೆ. ಅಲ್ಲಿ ಅವನ ಸಹೋದರರು ಏನು ಮಾಡಿದ್ದಾರೆ ಅಂದ್ರೆ, ತಮ್ಮ ತಮ್ಮನಾದ ಯೋಸೇಫನನ್ನ ಹಿಡಿದು ಬಾವಿಯಲ್ಲಿ ಹಾಕಿಬಿಟ್ಟರು. ಮತ್ತು ಅಷ್ಟಕ್ಕೆ ನಿಲ್ಲದೆ ಅವನನ್ನ ತಿರುಗಿ ಎತ್ತಿ ಐಗುಪ್ತರಿಗೆ ಮಾರಿಬಿಡುತ್ತಾರೆ. ಅಲ್ಲಿಯೂ ಕೂಡ ಅವನಿಗೆ ಸಂಕಟ. ಫೋಟಿಫರ್ನ ಮನೆಯಲ್ಲಿರುವಾಗ ಅವನಿಗೆ ಯಾರೂ ಅರ್ಥ ಮಾಡಿಕೊಳ್ಳಲಿಲ್ಲ. ಒಂಟಿಯಾಗಿ ಕಾಲ ಕಳೆದನು. ಅಲ್ಲಿಯೂ ಕೂಡ ಯಾವ ತಪ್ಪು ಮಾಡದಿದ್ದರೂ ಕೂಡ ಅವನನ್ನ ಸೆರೆಮನೆಯಲ್ಲಿ ಹಾಕಿಬಿಟ್ಟರು. ಇದೆಲ್ಲವನ್ನ ಜ್ಞಾಪಿಸಿಕೊಂಡ ಯಾಕೋಬನ ಹೃದಯ ಕರಗಿ ಹೋಯಿತು ಪ್ರಿಯರೇ. ಆದುದರಿಂದಲೇ ಈ ಮಾತನ್ನು ಹೇಳ್ತಾ ಇದ್ದಾನೆ, ಸರ್ವಶಕ್ತನಾದ ದೇವರು ನಿನಗೆ ಸಹಾಯ ಮಾಡಲಿ, ಆತನು ನಿನಗೆ ಆಶೀರ್ವಾದ ಮಾಡಲಿ ಎಂಬುದಾಗಿ. ಅಯ್ಯೋ ನನ್ನ ಮಗನೇ, ನೀನು ಪ್ರೀತಿಗಾಗಿ ಎಷ್ಟು ಹಂಬಲಿಸಿದೆಯಲ್ಲ, ಸಹಾಯಕರಿಗಾಗಿ ಎಷ್ಟು ಹುಡುಕಿದೆಯಲ್ಲ, ನೀನು ಎಷ್ಟು ಕಷ್ಟಪಟ್ಟೆ, ನಿನಗೆ ಯಾರೂ ಸಹಾಯಕ್ಕೆ ಸಿಗಲಿಲ್ಲವಲ್ಲ ಎಂದೆಲ್ಲ ನೆನೆಸಿ, ನಾನಂತೂ ನಿಸ್ಸಹಾಯಕನಾಗಿದ್ದೆನು, ನನಗೆ ಈ ವಿಚಾರವೇ ಗೊತ್ತಿರಲಿಲ್ಲ, ಈಗ ಮುದಿ ಪ್ರಾಯದಲ್ಲಿದ್ದೇನೆ, ನನ್ನಿಂದಂತೂ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ, ಆದರೆ ಸರ್ವಶಕ್ತನಾದ ದೇವರು ನಿನಗೆ ಸಹಾಯ ಮಾಡುತ್ತಾರೆ ಎಂಬುದಾಗಿ ಅವನು ಆಲೋಚನೆ ಮಾಡಿ ತನ್ನ ಹಸ್ತವನ್ನ ಯೋಸೇಫನ ತಲೆಯ ಮೇಲೆ ಇಟ್ಟು ಅವನನ್ನು ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಟ್ಟು, ದೇವರೇ ನಿನಗೆ ಸಹಾಯ ಮಾಡಲಿ ಎಂಬುದಾಗಿ ಹೇಳ್ತಾ ಇದ್ದಾನೆ ಪ್ರಿಯರೇ. ಹೌದು ನನ್ನ ಪ್ರಿಯ ದೇವಜನರೇ, ತಂದೆ ತಾಯಿಗಳಾದ ನಾವುಗಳು ಕೂಡ ಇದನ್ನೇ ಮಾಡುವಂಥವರಾಗಿರಬೇಕು. ನಮ್ಮ ಮಕ್ಕಳಿಗೆ ಯಾವಾಗಲೂ ಈ ಮಾತನ್ನು ಹೇಳುತ್ತಾ ಇರಬೇಕು, ಸರ್ವಶಕ್ತನಾದ ದೇವರು ನಿನಗೆ ಸಹಾಯ ಮಾಡಲಿ ಎಂಬುದಾಗಿ. ಯಾಕೆಂದರೆ ನಮ್ಮ ದೇವರು ಎಂದಿಗೂ ನಮ್ಮನ್ನು ಬಿಟ್ಟು ಅಗಲುವುದಿಲ್ಲ. ಆತನು ಹೇಳಿದ್ದಾನೆ, ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲ ಎಂಬುದಾಗಿ. ಇಂಥ ಒಳ್ಳೆ ದೇವರು ನಮ್ಮ ಜೊತೆಗಿರುವಾಗ ನಾವು ಕೂಡ ಈ ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ನಮ್ಮ ಮಕ್ಕಳ ಮೇಲೆಯೂ ಈ ಆಶೀರ್ವಾದ ಬರುವಂತೆ ಪ್ರತಿನಿತ್ಯ ಈ ಮಾತನ್ನು ಹೇಳುತ್ತಾ ಅವರಿಗಾಗಿ ಪ್ರಾರ್ಥನೆ ಮಾಡುವಂಥವರಾಗಿರೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಶಕ್ತನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿಮ್ಮನ್ನು ಕೊಂಡಾಡುತ್ತೇವೆ ಸ್ವಾಮಿ. ನೀವು ನಮ್ಮ ಜೀವಿತದಲ್ಲಿ ಅನೇಕ ಆಶೀರ್ವಾದಗಳನ್ನು ಮಾಡಿದ್ದೀರಿ ತಂದೆಯೇ, ಅದಕ್ಕಾಗಿ ಸ್ತೋತ್ರ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕಾಗಿ ವಂದಿಸ್ತೇವೆ ಸ್ವಾಮಿ. ಯೋಸೇಫನಿಗೆ ನೀನು ಆಶೀರ್ವಾದ ಮಾಡಿದ್ದೀರಿ ಮತ್ತು ಅವನ ತಂದೆಯಾದ ಯಾಕೋಬನು ದೇವರು ನಿನ್ನನ್ನು ಆಶೀರ್ವದಿಸಲಿ ಎನ್ನುವಂತಹ ವಾಕ್ಯವನ್ನ ಎಂದು ಹೇಳಿರುವಂತಹ ಮಾತನ್ನ ಇವತ್ತು ನಮಗೆ ಕಲಿಸಿಕೊಟ್ಟದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಸ್ವಾಮಿ. ಹೌದು ದೇವರೇ, ಅಪ್ಪ, ನೀನೇ ಸರ್ವಶಕ್ತನಾದ ದೇವರು, ನೀವೇ ನಮ್ಮನ್ನು ಕಾಯುವಂಥ ದೇವರು, ನೀವೇ ನಮ್ಮನ್ನು ಎಂದಿಗೂ ಕೈ ಬಿಡದೆ ತೊರೆಯದೆ ನಮ್ಮ ಜೊತೆಗೇ ಇರುವಾತನು, ನಮ್ಮ ಸಹಾಯಕ್ಕಾಗಿ ಯಾವಾಗಲೂ ನಮ್ಮ ನೆರಳಿನೋಪಾದಿಯಲ್ಲಿ ನಮ್ಮ ಜೊತೆಗೇ ಇರುವಾತನು ಆಗಿದ್ದೀರಿ ದೇವ.
ಆದುದರಿಂದ ನಿಮ್ಮನ್ನು ಕೊಂಡಾಡುತ್ತೇವೆ ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಸ್ವಾಮಿ. ಇವರೆಲ್ಲರೂ ತಮ್ಮ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ದೇವ. ಸಹಾಯಕ್ಕೆ ಯಾರೂ ಇಲ್ಲ ಎಂಬುದಾಗಿ ಅಂಗಲಾಚಿ ನಿನ್ನನ್ನೇ ಬೇಡ್ತಾ ಇದ್ದಾರೆ ಸ್ವಾಮಿ. ನಿನ್ನ ಮುಂದೆಯೇ ಕೈಯೊಡ್ಡಿ ಬೇಡ್ತಾ ಇದ್ದಾರೆ ದೇವ. ಇವರನ್ನು ಕರುಣಿಸು ಸ್ವಾಮಿ. ದಾಸನು ತನ್ನ ಯಜಮಾನನ ಕೈಯನ್ನ ನೋಡುವ ರೀತಿಯಲ್ಲಿ ದೇವರೇ, ಇವರು ನಿನ್ನ ಕೈಯನ್ನೇ ನೋಡ್ತಾ ಇದ್ದಾರೆ, ನಿನ್ನ ಮೇಲೆಯೇ ನಿರೀಕ್ಷೆ ಇಟ್ಟಿದ್ದಾರೆ. ಇವರೆಲ್ಲರನ್ನ ಕನಿಕರಿಸು, ಇವರನ್ನು ಇವರ ಮಕ್ಕಳನ್ನು ಆಶೀರ್ವಾದ ಮಾಡಿ ಎಲ್ಲ ಕಷ್ಟ ಸಂಕಟಗಳಿಂದ ಬಿಡುಗಡೆಗೊಳಿಸಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.